ನಮಸ್ಕಾರ ದೊಡ್ಡ ಮಂದಿಗೆ, ಬರ್ರಿ ಇವತ್ತಿನ ಎಪಿಸೋಡಿಗೆ ಸ್ಟಾರ್ಟ್ ಮಾಡೋಣ. ನಮಗೆ ಬೇಕಾಗ್ಯಾವು ಕ್ಲಾತ್, ಬಟ್ಟೆ. ಬಟ್ಟೆ ಎಲ್ಲಿಂದ ತೊಗೊಂಬರವು? ಈಗ ನಮ್ಮ ಅಡಿಗೆ ಹಡಗು ರೆಡಿ ಮಾಡ್ಬೇಕಂದ್ರ ಮತ್ತು ಕಟ್ಗೆ ಬೇಕು, ಲೆದರ್ ಬೇಕು ರೀ. ಲೆದರ್ ಅಂದ್ರೆ ಈಗಾಗಲೇ ಐದು ಅದಾವ ರೀ ನಮ್ಮ ಹತ್ರ. ಈಗ ಬಂದು ಕಟ್ಗೆ ಮತ್ತು ಬಟ್ಟೆ ರೆಡಿ ಮಾಡ್ಬೇಕು. ಬಟ್ಟೆ ರೆಡಿ ಮಾಡ್ಬೇಕಾರೆ ನಮ್ಗೆ ಲೂಮ್ ಬೇಕು ರೀ, ವೇವ್ ಮಾಡೋದು ಅಂದ್ರೆ ಏನಂತಾರ ಅದಕ್ಕೆ, ಇದು ಬಟ್ಟೆ ಮಾಡ್ತಾರ ನೋಡ್ರಿ, ಆ ಥರ ವೇವಿಂಗ್ ಮಷಿನ್ ಅದು ತರ್ಬೇಕು. ಅದಕ್ಕೆ ಅದು ರೆಡಿ ಮಾಡ್ಬೇಕಾದ್ರೆ ಮತ್ತೆ ಕಟ್ಗೆ ಬೇಕು, ಮತ್ತು ಕಬ್ಬು ಬೇಕು. ಇವೆಲ್ಲ ಗೋಳೆ ಮಾಡ್ಬೇಕು. ಇವತ್ತು ಬರೀ ಕಟ್ಗೆ ಕಬ್ಬ, ಕಟ್ಗೆ ಕಬ್ಬ, ಕಟ್ಗೆ ಕಬ್ಬ ಆಗೋದೈತೆ ನೋಡ್ರಿ. ಪಾಟ್ ಪಾಟ್ ಪಾಟನ ಹೋಗುಮ. ಏನು ಫಸ್ಟ್ ಕಲ್ಲು ಎದಕ್ಕೆ ತಗೊಳತಿ ಅಂತಂದ್ರೆ ನನ್ನ ಕಡೆ ಏನು ಕಟ್ಗೆ ಅದು ಕಡಿಯಾಕ ನನ್ನ ಕಡೆ ಏನೂ ಇಲ್ಲ. ಸೊ ಅದ್ರ ಸಂಬಂಧ ಇವೆಲ್ಲ ಹಾಳಾದ್ರೆ ಮತ್ತೆ ರೆಡಿ ಮಾಡಕ್ ಬೇಕಲ್ರಿ. ಅದ್ರ ಸಂಬಂಧ ಕಲ್ಲು ಎತ್ಕೊಳತ್ತೀನಿ. ಬರ್ರಿ ಪಟ್ ಪಟ್ ನಾವು ಏನೇನು ಅದಾವ ಅಂದ್ರೆ ಹನ್ನೊಂದು ಕಲ್ದು ಹನ್ನೊಂದು ಅದು ಅದಾವು. ನಮ್ಗೆ ಇದ್ರ ಇದು ಹ್ಯಾಮರ್ ಟೈಪ್ ಬೇಕು, ಇದು ಕಡಿಗೆ ಕಡಿಯಾಕ. ಸೊ ಇದು ರೆಡಿ ಮಾಡ್ಬೇಕಂದ್ರೆ ಸ್ವಲ್ಪ ಕಲ್ ಬೇಕಾಗಿದೆ. ಅದ್ರ ಸಂಬಂಧ ಕಲ್ ಕಲ್ ಕಲೆಕ್ಟ್ ಮಾಡಿದೆ. ಈಗ ರೆಡಿ ಆಯ್ತು ನೋಡ್ರಿ. ಕಟ್ಟಿಗೆ ಹೊಡ್ಯಾಕ ಹೋಮ ಪಾಟ್ ಪಾಟನ ಎಲ್ಲಿದ್ ಕಟ್ಟಿಗೆ. ಹಾಂ ನೋಡ್ರಿ, ಮುಂದಿನ ಈಗ ಈಗ ಹೇಳತ್ತೀನಿ ನೋಡ್ರಿ ನಿಮ್ಗೆ. ಇಲ್ಲಿ ತನಕ ಭಾಳ ಎಡಿಟ್ ಮಾಡೀನಿ ಕಟ್ಟಿಗೆ ಕಡಿದವೆಲ್ಲ. ಓಕೆ, ಯಾಕಂದ್ರೆ ನಿಮಗೆಲ್ಲ ಹ್ಯಾಂಗೆ ಕಟ್ಟಿಗೆ ಬ ತೊಗೋಬೇಕು, ಹ್ಯಾಂಗೆ ಕಲ್ಲು ತೊಗೋಬೇಕು ಅನ್ನೋದು ತಿಳ್ಸಾಕೆ ಮಾಡಿದ್ದೆ. ಇನ್ನ ಅವು ಏನಂತಾರ್ರಿ ಅವಕ್ಕೆ, ಆ್ಯಪಲ್ ತೊಗೊಳೋದು, ಎಣ್ಣೆ ಬಾಟ್ಲಿ ಅಂದ್ರೆ ಸಾರಿ ನೀರಿನ ಬಾಟ್ಲಿ ತೊಗೊಳೋದು, ಅವೆಲ್ಲ ಅವೆಲ್ಲ ಸಹಿತ ನಿಮ್ಗೆ ಹ್ಯಾಂಗೆ ಕುಡಿಬೇಕು, ಹ್ಯಾಂಗೆ ನಿಮ್ದು ವಾಟರ್ ಲೆವೆಲ್ ಇಟ್ಕೋಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಜಗ್ ಟೈಪ್ ಇಟ್ಟಾರ, ಮತ್ತು ಆಮೇಲೆ ಅಲ್ಲಿ ತಿನ್ನೋ ಚಮಚ ಟೈಪ್ ಇಟ್ಟಾರ ಮ್ಯಾಗ ಟಾಪ್ ಕಾರ್ನರ್ಗೆ. ಸೊ ಆ ರೀತಿ ಇವೆರಡೂ ಮೇಂಟೈನ್ ಮಾಡ್ಕೋತಿರ್ಬೇಕು. ಒಂದು ಮಿನಿಮಮ್ ಐವತ್ತು ಮೆಂಟ್ ಐವತ್ತು ಐವತ್ತರ ಮ್ಯಾಗ ಮೇಂಟೈನ್ ಮಾಡ್ಕೋತಿದ್ರೆ ನಿಮ್ಮದು ಹೆಲ್ತ್ ಚೆನ್ನಾಗಿರುತ್ತೆ, ಹೆಲ್ತ್ ಡೌನ್ ಆಗಲ್ಲ. ನಿಮ್ದು ಹಾರ್ಟ್ ಹಾರ್ಟ್ ಸಿಂಬಲ್ ಐತೆ ನೋಡ್ರಿ ಅಲ್ಲಿ ಲೆಫ್ಟಿಗೆ ಮ್ಯಾಲೆ, ಅದು ಏನಾಗಲ್ಲ. ಸೊ ಇಲ್ಲ ಅಂದ್ರೆ ನಿಮ್ದು ಹೆಲ್ತ್ ಡೌನ್ ಆಗಿ ನೀವು ಲೈಫ್ ಹೋಗುತ್ತೆ. ಸೊ ಅದ್ರ ಸಂಬಂಧ ನೆನ್ಪು ಇಟ್ಕೋರಿ, ಇವೆಲ್ಲ ಮುಂದಿನ ವಿಡಿಯೋದಾಗ ಇರಲ್ಲ. ನಿಮ್ಮ ಹೆಲ್ತ್ ಮತ್ತು ವಾಟರ್ ಕಂಟೆಂಟ್ ಅವೆಲ್ಲ ಊಟ ಮಾಡೋದು ಅವೆಲ್ಲ ಭಾಳಷ್ಟು ಭಾಳಷ್ಟು ಎಡಿಟ್ ಮಾಡಿ ತೆಗೆದು ಹಾಕಾತೀನಿ ನೆಕ್ಸ್ಟ್ ವೀಡಿಯೋಸಿಂದ. ಸೊ ನೀವು ನಿಮಗೇನು ಬರುತ್ತೆ ಅಂದ್ರೆ ಡೈರೆಕ್ಟ್ ಲೈಕ್ ಏನು ಕಂಟೆಂಟ್ ಇರಬೇಕು ಅದೇ ಕಂಟೆಂಟು. ಇವೆಲ್ಲ ತಿನ್ನೋದೆಲ್ಲ ನಿಮಗೆ ಬಿಟ್ಟಿದ್ರೆ ಅಲ್ಲಿ ಒಮ್ಮೆಲಿಗೆ ಡೈರೆಕ್ಟಾಗಿ ಇದರಿಂದ ನಿಮ್ಮ ಸ್ಟೋರೇಜ್ ಇರುತ್ತೆ ನೋಡ್ರಿ, ನಿಮ್ಮ ಕೈ ಚೀಲದಿಂದ ತಿನ್ಬೋದು, ಇಲ್ಲಾಂದ್ರೆ ಇಲ್ಲಿ ಒಳಗೆ ನಿಮ್ಮ ಕೈಯಾಗ ತೊಗೊಂಡು ತಿನ್ಬೋದು. ಇಲ್ಲಿ ಲಿಸ್ಟ್ನೇ ಹಾಕೊಂಡು ಈಗ ನೋಡ್ರಿ, ಹಿಂಗೆ ಈ ಕೋಕೋನಟ್ ವಾಟರ್ ಗೀಟ್ರ್ ಅವೆಲ್ಲ ನೀವು ಹೋಗಿ ಕಲೆಕ್ಟ್ ಮಾಡ್ಬೇಕಾಗತ್ತೆ. ಕಲೆಕ್ಟ್ ಮಾಡಲಿಲ್ಲ ಅಂದ್ರೆ ಅವೆಲ್ಲ ಏನಂತಾರ ಪೂರ್ತಿ ನಿಮ್ದು ವಾಟರ್ ಲೆವೆಲ್ ಎಲ್ಲ ಡಿಕ್ರೀಸ್ ಆಕೋತ ಹೋಗುತ್ತೆ. ಕಬ್ಬು ಬಂದು ಹುಡುಕಾಡ್ದೈತ್ರಿ ಐತ್ನಿ. ಕಬ್ಬು ಅಂದ್ರು ಕಡಿಮೆ ಅಂದ್ರೆ ಕಡಿಮೆ ಸಿಗ್ತಾವು, ಎಲ್ಲೆಲ್ಲೆಲ್ಲ ಹೋಗ್ಬೇಕು. ಅದ್ರೊಳಗೆ ಅವನವನು ಇವು ಏಡಿ ಕಾಲಾಗ ಸಿಕ್ಕ್ಯಾವ ಅಂದ್ರೆ ಕಡ್ದು ಕಡ್ದು ಹಾಳು ಮಾಡ್ತಾರೆ ನೋಡ್ರಿ. ಈಗ ಕಬ್ಬು ಹುಡ್ಕೋ ಹುಡ್ಕೋ ಸಂಜೆ ಆಯ್ತು ಅವನ. ಏನು ಮಾಡ್ತೀರಿ, ಬೆಳಕಿಂದ ಕತ್ಲಾಗ್ಬಿಡ್ತೀರಿ. ಅಷ್ಟಕ್ಕೊಂದು ದಿನ ಕಬ್ಬು ಹುಡ್ಕೋದಾಗೈತಿ. ಅದು ಏನ ಮಷಿನ್ ಹಚ್ಚಿ ಆ ಮಷಿನ್ದಾಗಿಂದ ಅರ್ಬಿ ಬಂದು, ಅರ್ಬಿ ಬಂದ್ಮ್ಯಾಗ ನಮ್ದು ಹಡಗ ಅಪ್ಡೇಟ್ ಮಾಡಿ ನೆಕ್ಸ್ಟ್ ಮಾಡೋದು ಭಾಳ ದೂರದ ಕೆಲಸ ಐತಿ. ಅಂದ್ರೂ ಬಿಡಂಗಿಲ್ಲ, ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ. ಈಗ ನೋಡ್ರಿ, ಒಂದು ಎಣ್ಣೆ ಬಾಟ್ಲ್ ಹೊಡಿತೀನಿ, ವಾಟರ್ ಲೆವೆಲ್ ಕಮ್ಮಿ ಐತಿ, ನಿಮ್ಗೆ ಬೇಕಾದ್ರೆ ತೋರಿಸ್ತೀನಿ ನೋಡ್ರಿ. ಹತ್ತು ಪರ್ಸೆಂಟೇಜ್ ಇತ್ತು ಒಂದು ವಾಟರ್ ಬಾಟಲ್ ಕುಡಿದ್ರೆ. ಹಂಗೆ ಕುಡಿತಿರ್ಬೇಕ್ರಿ ಯಾವತ್ತು ಯಾವತ್ತು. ಇಲ್ಲ ಅಂದ್ರೆ ನೋಡ್ರಿ ಅಲ್ಲಿ ರೆಡ್ನಾಗ ಕಾಣತೈತೆಲ್ಲ, ಊಟ ಮಾಡು ನೀರು ಕುಡಿ, ಊಟ ಮಾಡು ನೀರು ಕುಡಿ ಅಂತ ಹೊಯ್ಕೊಳತ್ತಿ ಹೊಯ್ಕೊಳ್ಳಿ, ನಡೀತೈತಿ ನಮ್ಗೆ, ಏನು ನಡೀತೈತಿ. ಆಮೇಲೆ ಈಗ ರೆಡಿ ಮಾಡಕ್ಕಂತೂ ಕೊಟ್ಟೀನಿ, ಈಗ ಅದು ರೆಡಿ ಆಗಿ ಸ್ವಲ್ಪ ಟೈಮ್ ಬೇಕು. ಬತ್ರಿ ನಮ್ಮ ಕಡೆ. ಈಗ ಬಂದಿದ್ದನ್ನ ನಾವು ಹಾಕ್ಬೇಕು, ಹಾಕಿ ಮತ್ತೆ ನೆಕ್ಸ್ಟ್ ನೋಡುವ. ಅಲ್ಲಿ ತನಕ ನಮ್ಗೆ ಒಂದು ಸ್ವಲ್ಪ ಇದು ಬೇಕ್ರಿ, ವಾ ಬೇರೆ ವೆಪನ್ಸ್ ಎಲ್ಲ ಬೇಕು, ನೋಡೋಮು. ರೆಡಿ ಅಂತೂ ಆಗೈತಿ. ಈಗ ಅದನ್ನ ತಂದು ಹಾಕಿ ಬಟ್ಟೆ ಹೊಲಿಯಾಕ ಸ್ಟಾರ್ಟ್ ಮಾಡ್ಬೇಕು. ಮತ್ತೆ ಬಟ್ಟೆ ರೆಡಿ ಮಾಡೋದು ಸ್ಟಾರ್ಟ್ ಮಾಡ್ಬೇಕು. ಹೆಂಗೆ ಸ್ಟಾರ್ಟಿಂಗರ ಇಷ್ಟಕ್ಕೆ ಕನ್ಫ್ಯೂಸ್ ಮಾಡಿದ್ರಿ, ಬಟ್ಟೆ ಹ್ಯಾಂಗೆ ರೆಡಿ ಮಾಡೋದು, ಇದನ್ನ ಹ್ಯಾಂಗೆ ಹಚ್ಚೋದು ಅಂತೇಳಿ ಹುಡುಕಿ ಟ್ರೈ ಮಾಡಿ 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 ಸಾಕಾಯ್ತ್ರಿಪ್ಪ ನನಗೆ. ನೋಡ್ರಿ ಇಲ್ಲಿ ಗಾಡಿ ಗಿಡಿ ಹಚ್ಚಕ್ಕೆಲ್ಲ ಟ್ರೈ ಮಾಡತ್ತಿದ್ದೆ, ಆದ್ರೆ ಏನು ಮಾಡೋದು ಅದು ಗೊತ್ತೇ ಆಗ್ಲಿಲ್ಲ ನಂಗೆ. ಲಾಸ್ಟಿಗೆ ಸ್ವಲ್ಪ ಟೈಮ್ ಇದ್ದಾಗ ಅವಾಗ ಗೊತ್ತಾಯ್ತ್ರಿ ಅದು. ಹಿಂಗೆ ನೋಡ್ರಿ, ಹಣ್ಣು ತಿನ್ಕೋತಿರ್ಬೇಕು, ಕೊಕೊನಟ್ ಕುಡ್ಕೋತಿರ್ಬೇಕು, ಬಾಳೆಕಾಯಿ ತಿನ್ಕೋತಿರ್ಬೇಕು, ಏನ್ರ ಒಂದು ತಿನ್ಕೋತಿರ್ಬೇಕು. ಮಾಂಸ ತಿನ್ನಕ್ಕಾಗತ್ತೇನೋ ಆಗಲ್ಲ, ರಾ ಮಾಂಸ ಇದನ್ನ ಕುಕ್ ಮಾಡಿ ತಿನ್ಬೇಕು ಅನ್ಸುತ್ತೆ. ಇದಕ್ಕೊಂದು ಒಲಿ ಬೇಕು, ಒಲಿನೂ ರೆಡಿ ಮಾಡ್ಬೇಕು. ಭಾಳ ಕಷ್ಟ ಐತ್ರಿ ಜೀವನ. ಈಗ ಬತ್ರಿ ನಮ್ಮ ಮಷೀನ ಇಲ್ಲಿ ಹಾಕಿದೆ, ಇದನ್ನ ರೆಡಿ ಮಾಡಕ್ ಹಾಕ್ಬೇಕು. ಎಲ್ಲಿ ಕುಂದಿರ್ತದ, ಇಲ್ಲಿ ಇದ್ರ ಮ್ಯಾಗ ಕುಂಸುಮ, ಕಡಿಗೆ ಮ್ಯಾಗ ಕುಂಸುಮ, ಕಡಿಗೆ ಮ್ಯಾಗ ಬೇಡ, ಏನು ಕಡಿಗೆ ಮ್ಯಾಗ ಕುಂದ್ರಾಕ ನಾವು ಅದು ಇಲ್ಲೇನು ಬೇಡ, ಇದನ್ನ ಈ ಕಡೆ ದಂಡಿ ತಗೋಪ. ಹಾ ಇಲ್ಲ ಹಚ್ಚು ನಡೀತೈತಿ. ನಮ್ ನಂತರ ರೆಡಿ ಆಯ್ತು. ಈಗ ಇದರಿಂದ ಸ್ಟಾರ್ಟ್ ಮಾಡ್ಬೇಕು. ಇದಕ್ಕೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಏನೇನು ಬೇಕು ಅನ್ನಾಕ ನೀವು ಮುಂದಿನ ವಿಡಿಯೋದಾಗ ನೋಡ್ಬೇಕು. ಓಕೆ, ಹಚ್ಚಿದೇವಿ. ಸ್ಟಾರ್ಟ್ ನಂತರ ಹೆಂಗಾಗುತ್ತ ಗೊತ್ತಿಲ್ಲ. ಕಬ್ಬು ಬೇಕು, ಕಬ್ಬು ಹಾಕಿದ್ರ ಕಬ್ಬಂತ್ರು ಬೇಕು, ಕಬ್ಬು ಅಂದ್ರ ದುನಿಯಾದ ಬೇಕ್ರಿ. ಅದ್ರೊಳಗ ನಾಲ್ಕು ಕಬ್ಬು ಕಿತ್ತು ತೋರಿಸ್ತಾರ, ಬಟ್ ಅಲ್ಲಿ ತೋರ್ಸೋದು ಒಂದೇ ಕಬ್ಬು ಕೊಡ್ತಾರ. ಆ್ಯಕ್ಚುಲಿ ಭಾಳ ಕಷ್ಟ ಐತಿ. ಓಕೆ, ಈಗ ಬಟ್ಟೆ ಹೆಂಗ್ ರೆಡಿ ಮಾಡೋದು ಇದನ್ನೆಲ್ಲ ಮುಂದಿನ ವಿಡಿಯೋ ನೋಡುವು. ಅಲ್ಲಿ ತನಕ ಅಲ್ಲಿ ತನಕ ಅಲ್ಲಿ ತನಕ ಸಿಗುಮ್ರಿ ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ. ಆದ್ರೆ ಮುಂದಿನ ವಿಡಿಯೋಯಿಂದ ಏನೂ ಇರಲ್ಲ, ಕಟ್ಟಿಗೆ ಕಲ್ಲ.